ನಿನಗೇನಾದ್ರೂ ಆದ್ರೆ ನಾನು ಬದುಕಲ್ಲ ಕಣೋ, ಅರ್ಥ ಮಾಡ್ಕೋ. ನೀನ್ ಯಾರು ಗೊತ್ತಾ? ನಿನ್ನ ಹೆಂಗ್ ನೋಡ್ತಾ ಇದ್ದೀನಿ ಅಂತ ಗೊತ್ತಾ? ನೀನ್ ನನ್ನ ಪ್ರಾಣಕ್ಕಿಂತ ಹೆಚ್ಚು. ನೀನ್ ನಮ್ಮಮ್ಮ ಕಣೆ. ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ santosh balraj.
ನಮಸ್ಕಾರ ಸ್ನೇಹಿತರೆ, ಯಾಕೋ ಕನ್ನಡ ಇಂಡಸ್ಟ್ರಿಯ ಟೈಮೇ ಸರಿ ಇಲ್ಲ ಅಂತ ಕಾಣುತ್ತೆ. ಕನ್ನಡ ಚಿತ್ರರಂಗದ ಖ್ಯಾತ ಉದಯೋನ್ಮುಖ ನಟ santosh balraj ರವರು ಇಂದು ವಿಧಿವಶರಾಗಿದ್ದಾರೆ. ಮೂವತ್ತೈದು ವರ್ಷಕ್ಕೆ ದಿಢೀರ್ ಎಂದು ಸಾವನ್ನಪ್ಪಲು ಕಾರಣವಾದ್ರೂ ಏನು? ಇನ್ನು santosh balraj ರವರ ಒಟ್ಟು ಆಸ್ತಿ ಎಷ್ಟು ಕೋಟಿ ಗೊತ್ತಾ? ಇನ್ನು santosh balraj ರವರ ಕೊನೆಯ ಆಸೆ ಕಡೆಗೂ ಕೂಡ ಈಡೇರಲೇ ಇಲ್ಲ. ಆ ಆಸೆ ಆದ್ರೂ ಏನು ಅಂತ ತಿಳಿದುಕೊಳ್ಳುವ ಮುನ್ನ santosh balraj ರವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಪ್ರತಿಯೊಬ್ಬರೂ ಕೂಡ ಓಂ ಶಾಂತಿ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನಮ್ಗೆಲ್ಲ santosh balraj ಅಂದ ಕೂಡಲೇ ಮೊದಲಿಗೆ ನೆನಪಿಗೆ ಬರುವಂತಹ ಸಿನಿಮಾ ಅಂತಂದ್ರೆ ಅದು ಗಣಪ ಸಿನಿಮಾ ಹಾಗೂ ಕರಿಯ ಟು ಸಿನಿಮಾ. ಆದರೆ santosh balraj ರವರು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದು ಎರಡು ಸಾವಿರದ ಒಂಬತ್ತರ ಕೆಂಪ ಸಿನಿಮಾದ ಮೂಲಕ. ಆಗ ಅವರಿಗೆ ಕೇವಲ ಹತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ಇನ್ನು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದವರು ಕೂಡ ಅವರ ತಂದೆಯಾದ ಆನೇಕಲ್ ಬಾಲರಾಜ್. ಸ್ನೇಹಿತರೆ, ಆನೇಕಲ್ ಬಾಲರಾಜ್ ರವರು ಬಹಳ ಪ್ರಖ್ಯಾತ ಪ್ರೊಡ್ಯೂಸರ್ ಆಗಿದ್ರು. ದೊಡ್ಡ ದೊಡ್ಡ ಸ್ಟಾರ್ ನಟರಿಗೆ ಹಿಟ್ಗಳನ್ನ ಕೂಡ ನೀಡಿದ್ರು. ಬೇರೆ ಯಾರು ಯಾಕೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರಂತವರ ದೊಡ್ಡ ಸ್ಟಾರ್ ನಟರಿಗೂ ಕೂಡ ಫಿಲ್ಮ್ ಪ್ರೊಡ್ಯೂಸ್ ಮಾಡಿದ್ರು ಆನೇಕಲ್ ಬಾಲರಾಜ್ ರವರು. ದರ್ಶನ್ ರವರ ಲೈಫ್ ಟರ್ನಿಂಗ್ ಸಿನಿಮಾವಾದ ಕರಿಯಾ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದವರೇ ಈ ಆನೇಕಲ್ ಬಾಲರಾಜ್ ರವರು. ಇನ್ನು ತಂದೆಗೆ ಸಿನಿಮಾ ಬ್ಯಾಕ್ಗ್ರೌಂಡ್ ಇದ್ದ ಕಾರಣ ಸೆಕೆಂಡ್ ಪಿ ಯು ಸಿ ಮುಗೀತಿದ್ದ ಹಾಗೆ santosh balraj ರವರು ಸಿನಿಮಾ ಹೀರೋ ಆಗುವ ಆಸೆಯನ್ನ ತಂದೆಗೆ ತಿಳಿಸ್ತಾರೆ. ಆಗ ತಂದೆ ಕೂಡ ಒಪ್ಪಿಗೆಯನ್ನ ಕೊಡ್ತಾರೆ. ಆಗ ಮಾಡಿದ ಮೊದಲ ಸಿನಿಮಾನೇ ಕೆಂಪ ಸಿನಿಮಾ. ಈ ಸಿನಿಮಾ ಅನ್ಕೊಂಡಷ್ಟು ಮಟ್ಟಿಗೆ ಕ್ಲಿಕ್ ಆಗಲಿಲ್ಲ. ಆದ್ರೂ ಕೂಡ santosh balraj ರವರು ಧೃತಿಗೆಡ್ಲಿಲ್ಲ. ಒಲವಿನ ಓಲೆ, ಜನ್ಮ ಈ ರೀತಿ ಅನೇಕ ಸಿನಿಮಾಗಳನ್ನ ಮಾಡಿದ್ರು santosh balraj ರವರು. ಆದ್ರೆ ಯಾವ ಸಿನಿಮಾ ಕೂಡ ಅವರ ಕೈ ಹಿಡಿಲಿಲ್ಲ. ಆದ್ರೆ ಎರಡು ಸಾವಿರದ ಹದಿನೈದರಲ್ಲಿ ಬಂದ ಗಣಪ ಸಿನಿಮಾ ಇವರ ಕೆರಿಯರ್ ಅನ್ನೇ ಬದಲಾಯಿಸಿ ಬಿಡ್ತು. ಬಾಕ್ಸ್ ಆಫೀಸ್ನಲ್ಲೂ ಕೂಡ ಒಳ್ಳೆ ಕಲೆಕ್ಷನ್ ಮಾಡ್ತು ಹಾಗೂ santosh balrajರಿಗೆ ಕೂಡ ಒಳ್ಳೆ ಹೆಸರನ್ನ ತಂದುಕೊಡ್ತು. ಈ ಸಿನಿಮಾದ ಕತೆಯು ದರ್ಶನ್ ರವರ ಕರಿಯ ಸಿನಿಮಾಗೆ ತುಂಬಾನೇ ಹೊಂದಾಣಿಕೆ ಇತ್ತು ಎಂಬ ಮಾತುಗಳು ಕೂಡ ಕೇಳಿ ಬಂದಿತ್ತು. ಇನ್ನು ಮಗನಿಗೆ ಒಳ್ಳೆ ಹೆಸರು ಬರುತ್ತಿದ್ದಂತೆಯೇ ಅವರನ್ನು ಟಾಪ್ ಹೀರೋ ಮಾಡ್ಬೇಕು ಅಂತ ಮತ್ತೆ ಆನೇಕಲ್ ಬಾಲರಾಜ್ ರವರು ಮಗನಿಗೆ ಕರಿಯಾ ಟೂ ಸಿನಿಮಾವನ್ನ ನಿರ್ಮಾಣ ಮಾಡಿದ್ರು. ಈ ಸಿನಿಮಾ ಕೂಡ ತುಂಬಾ ಒಳ್ಳೆ ಹೆಸರು ಮಾಡ್ತು ಮತ್ತು santosh balraj ರವರ ಕೆರಿಯರ್ನಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಸಿನಿಮಾ ಅಂತ ಹೆಸರು ಕೂಡ ಮಾಡಿತು. ಇನ್ನು ಕರಿಯಾ ಟೂ ನಂತರ ಕೆಲವು ವರ್ಷ ಸಿನಿಮಾ ರಂಗಕ್ಕೆ ಗ್ಯಾಪ್ ಕೊಟ್ರು, ಮತ್ತೆ ಬರ್ಕ್ಲಿ ಸಿನಿಮಾ ಮಾಡಿದ್ರು. ಆದರೆ ಒಳ್ಳೆಯ ಪ್ರಚಾರವಿಲ್ಲದ ಕಾರಣ ಸಿನಿಮಾ ಅಷ್ಟರ ಮಟ್ಟಿಗೆ ಯಶಸ್ಸು ಕಾಣಲಿಲ್ಲ. ಇನ್ನು ಸಂತೋಷ್ ಬಾಲರಾಜ್ ರವರ ಸತ್ಯ ಸಿನಿಮಾ ಬಿಡುಗಡೆಗೆ ರೆಡಿಯಾಗಿತ್ತೆ. ಅಷ್ಟರಲ್ಲೇ ಸಂತೋಷ್ ಬಾಲರಾಜ್ ರವರು ಇಂದು ಮುಂಜಾನೆ ಸರಿಸುಮಾರು ಹತ್ತು ಗಂಟೆಗೆ ಬೆಂಗಳೂರಿನ ಸಾಗರ್ ಅಪೋಲೋ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಅವರಿಗೆ ಒಂದು ತಿಂಗಳ ಹಿಂದೆಯಷ್ಟೇ ಜಾಂಡೀಸ್ ಕಾಯಿಲೆ ಬಂದಿತ್ತು ಹಾಗೂ ಜಾಂಡೀಸ್ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಆದರೆ ಮೂರು ದಿನದಿಂದ ಐಸಿಯುನಲ್ಲೇ ಇದ್ರು. ಚಿಕಿತ್ಸೆಗೆ ಸ್ಪಂದಿಸದೆ ಅವರು ಕೊನೆಯುಸಿರೆಳೆದಿದ್ದಾರೆ. ಇನ್ನು ಸಂತೋಷ್ ಬಾಲರಾಜ್ ರವರ ತಂದೆಯಾದ ಆನೇಕಲ್ ಬಾಲರಾಜ್ ರವರು ಕೂಡ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಾರ್ ಅಪಘಾತದಲ್ಲಿ ಸಾವನ್ನಪ್ಪಿರುತ್ತಾರೆ. ಆಗ ಒಂದು ಇಂಟರ್ವ್ಯೂನಲ್ಲಿ ಮಾತನಾಡ್ತಿರುವಾಗ, ನಮ್ಮ ತಂದೆ ದೊಡ್ಡ ದೊಡ್ಡ ಹೀರೋಗಳಿಗೆ ಪ್ರೊಡ್ಯೂಸ್ ಮಾಡಿದ್ರು, ಆದ್ರೆ ಯಾವ ಸ್ಟಾರ್ ನಟರು ಅಥವಾ ಹೀರೋಗಳು ಕೂಡ ಅವರ ಸಾವಿಗೆ ಬಂದಿರಲಿಲ್ಲ. ಕೇವಲ ದರ್ಶನ್ ರವರು ಮಾತ್ರ ಟ್ವೀಟ್ನ ಮೂಲಕ ಸಂತಾಪವನ್ನ ವ್ಯಕ್ತಪಡಿಸಿದ್ರು ಎಂದು ಇಂಟರ್ವ್ಯೂನಲ್ಲಿ ತಿಳಿಸಿದ್ದಾರೆ. ಇನ್ನು ನಮ್ಮ ತಂದೆಗೆ ನಾನು ದೊಡ್ಡ ಹೀರೋ ಆಗಿ ಬೆಳಿಬೇಕು ಅಂತ ಆಸೆ ಇತ್ತು. ನಾನು ಒಂದಲ್ಲ ಒಂದು ದಿನ ಖಂಡಿತವಾಗ್ಲೂ ಒಳ್ಳೆ ನಟನಾಗಿ ಬೆಳೆಯುತ್ತೇನೆ ಎಂದು ಸಂದರ್ಶನವೊಂದರಲ್ಲಿ ಸಂತೋಷ್ ಬಾಲರಾಜ್ ರವರು ತಿಳಿಸಿದ್ರು. ಇನ್ನು ಮೂವತ್ತೈದು ವರ್ಷ ವಯಸ್ಸಾಗಿದ್ರು ಕೂಡ ಸಂತೋಷ್ ಬಾಲರಾಜ್ ರವರಿಗೆ ಮದುವೆಯಾಗಿರ್ಲಿಲ್ಲ. ಮನೆಯಲ್ಲಿ ಹುಡುಗಿಯನ್ನು ಹುಡುಕಿದ್ರು. ಇದೇ ವರ್ಷದ ಅಂತ್ಯದಲ್ಲಿ ಮದುವೆ ಕೂಡ ನಿಶ್ಚಯವಾಗಿತ್ತು. ಅಷ್ಟರಲ್ಲೇ ಅವರು ಇಹಲೋಕವನ್ನ ತ್ಯಜಿಸಿದ್ದಾರೆ. ಸಂತೋಷ್ ಬಾಲರಾಜ್ ಅವರ ಆಸ್ತಿಯ ವಿಷಯಕ್ಕೆ ಬರೋದಾದ್ರೆ, ಅವರು ಸಿನಿಮಾಗಳಿಂದ ಗಳಿಸಿದ್ದಕ್ಕಿಂತ ಕಳೆದುಕೊಂಡಿದ್ದೇನೆ ಹೆಚ್ಚು. ಅವರ ತಂದೆಯೂ ಕೂಡ ಅನೇಕರು ದುಡ್ಡು ತೆಗೆದುಕೊಂಡು ಅವರ ತಂದೆ ತೀರಿ ಹೋದ ಮೇಲೆ ಹಣವನ್ನ ಹಿಂದಿರುಗಿಸಲಿಲ್ಲ ಎಂಬ ವಿಚಾರವನ್ನ ಕೂಡ ಸಂತೋಷ್ ಬಾಲರಾಜ್ ರವರು ತಿಳಿಸಿದ್ರು. ಇನ್ನು ಇವರ ಒಟ್ಟು ಆಸ್ತಿ ಮೂವತ್ತರಿಂದ ಮೂವತ್ತೈದು ಕೋಟಿ ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಸಂತೋಷ್ ಬಾಲರಾಜ್ ಅವರ ಯಾವ ಸಿನಿಮಾ ನಿಮಗೆ ತುಂಬಾ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.